Hi friends, welcome back to my channel. ಇವತ್ತು ನಾನು pom pom use ಮಾಡಿ ವಾಲ್ ಹ್ಯಾಂಗಿಂಗ್ ಮಾಡೋದು ಯಾವ ಥರ ಅಂತ ನಿಮಗೆ ತೋರಿಸ್ಕೊಡ್ತೇನೆ. ನಾನು ಆಲ್ರೆಡಿ pom pom ಯಾವ ಥರ ಉಲನಿಂದ ಮಾಡೋದು ಅಂತ ಸಪ್ರೇಟಾಗಿ ವಿಡಿಯೋನ ಶೇರ್ ಮಾಡಿದ್ದೀನಿ. ಯಾರು ವಿಡಿಯೋ ನೋಡಿಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಅಲ್ಲಿಂದ ನೀವು ನೋಡಿರಿ. ಯಾಕಂತ ಹೇಳಿದ್ರೆ ಫಸ್ಟು pom pom ಮಾಡೋಕ್ಕೆ ಬಂದ್ರೇ ನೆಕ್ಸ್ಟ್ ವಾಲ್ ಹ್ಯಾಂಗಿಂಗ್ ನೀವು ಯಾವುದೇ ಥರ ವಾಲ್ ಹ್ಯಾಂಗಿಂಗ್ ಮಾಡೋದಕ್ಕೂ ಈಸಿ ಆಕತಿ. ಸೊ ಹಾಗಾಗಿ ಫಸ್ಟು pom pom ಮಾಡೋದು ಕಲಿಬೇಕು. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ನಾನು ಫಾಸ್ಟ್ ಫಾರ್ವರ್ಡನ್ನ ಮಾಡಿದ್ದೀನಿ ಈ ವಿಡಿಯೋ. pom pom ಮಾಡ್ಕೊಂಡಿದ್ದೆಲ್ಲ ಆಯಿತು. ನಾನು ಕ್ರೀಮ್ ಕಲರು ಮತ್ತು ಪಿಂಕ್ ಕಲರು ಕಾಂಬಿನೇಷನಲ್ಲಿ ಎರಡು ಥರ ನಾನು pom pom ರೆಡಿ ಮಾಡ್ಕೊಂಡೀನಿ. ಸೊ ಇವಾಗ ಈ ಥರ ಒಂದು ವೇಸ್ಟ್ ಪೇಪರ್ ಬೇಕಾಗ್ತೈತಿ, ನ್ಯೂಸ್ ಪೇಪರು. ಸೊ ಅದನ್ನು ನಾನು ಕಟ್ ಮಾಡ್ಕೊಂಡೀನಿ ಒಂದು ಸ್ವಲ್ಪ. ಸೊ ಇದೇ ಥರ ಭಾಳ ಬೇಕು. ಸೊ ಈಗ ನಿಮಗೆ ಫಸ್ಟ್ ಒಂದು ಮಾಡಿ ತೋರಿಸ್ತೀನಿ. ಮತ್ತು ಈ ಥರ ಒಂದು ಕಡ್ಡಿ ಬೇಕು. ಈ ಥರ ಕಡ್ಡಿ ಇಲ್ಲ ಅಂತ ಹೇಳಿದ್ರೆ ನಿಮಗೆ ಪೆನ್ ಒಳಗಡೆ ರಿಫಿಲ್ ಇರುತ್ತಲ್ಲ, ಪೆನ್ನಿನ ಕಡ್ಡಿ, ಆ ಕಡ್ಡಿನಲ್ಲಿ ಕೂಡ ಹೆಲ್ಪ್ ಮಾಡಿಕೊಂಡು ಈ ಥರ ಪೇಪರ್ ರೌಂಡ್ ಸುತ್ತಬೇಕು. ಮತ್ತು ಸ್ಟಾರ್ಟಿಂಗ್ ಗ್ಲೂ ಹಚ್ಚದೇ ಇದ್ದರೂ ನಡೆಯುತ್ತೆ, ಹಚ್ಚಿದ್ರು ಹಚ್ಚಿದರೂ ಕೂಡ ಪರವಾಗಿಲ್ಲ, ಹಚ್ಚದೇ ಇದ್ದರೂ ನಡೆಯುತ್ತೆ. ನೀವಿಲ್ಲಿ ಯಾವುದೇ ಗ್ಲೂ ಯೂಸ್ ಮಾಡ್ಬೋದು. ಇದು ಮಾಮೂಲಿ ನಾವು ಬ್ಲೌಸ್ಗೆಲ್ಲ ವರ್ಕ್ ಮಾಡುವಾಗ ಯೂಸ್ ಮಾಡ್ತೀವಲ್ಲ ಆ ಗಮ್ ಇದು ಫೆವಿಕ್ರಿಲ್. ಸೊ ಇವಾಗ ಎಡ್ಜಲ್ಲಿ ಈ ಥರ ಗಮ್ ಹಾಕಿ ಸ್ವಲ್ಪ ಕ್ಲೋಸ್ ಮಾಡಬೇಕು, ಹಾಗಾದರೆ ಅದು ಬಿಚ್ಕೊಳ್ಳಲ್ಲ. ಸೊ ಇದೇ ಥರ ನಾನು ಸುಮಾರು ಪೇಪರ್ ರೋಲ್ನ ಮಾಡಿ ಇಟ್ಕೊಂಡೀನಿ. ಈ ಥರ ಪೇಪರ್ ರೋಲಿಂದ ಕೂಡ ಅಷ್ಟೇ ಸುಮಾರು ವಾಲ್ ಹ್ಯಾಂಗಿಂಗ್ ಮಾಡ್ಬೋದು, ಫೋಟೋ ಫ್ರೇಮ್ಸ್ ಎಲ್ಲ ಮಾಡ್ಬೋದು. ಅದನ್ನು ನಾನು ಸಾಧ್ಯ ಆದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಶೇರ್ ಮಾಡ್ತೀನಿ. ಸೊ ಇವಾಗ ಈ ಥರ ಒಂದು ರೋಲ್ ತಗೊಂಡು ಅದಕ್ಕೆ ಸ್ವಲ್ಪ ಗಮ್ ಹಚ್ಚಬೇಕು. ಸೊ ಗಮ್ ಹಚ್ಚಿ ಅದನ್ನು ರೋಲ್ ಮಾಡ್ತಾ ಹೋಗಬೇಕು. ಸ್ವಲ್ಪ ಸ್ವಲ್ಪನೇ ಮಧ್ಯ ಅಲ್ಲಿ ಪದೇ ಪದೇ ಅಲ್ಲಿ ಅಲ್ಲೊಂದು ಸರಿ ಇಲ್ಲೊಂದು ಸರಿ ಗಮ್ ಹಾಕಿ ಟೈಟಾಗಿ ಈ ಥರ ರೋಲ್ ಮಾಡ್ಕೊತ ಹೋಗಬೇಕು.
ನೆಕ್ಸ್ಟ್ ಪೇಪರ್ ನಾವು ಯಾವ ಥರ ಜಾಯಿಂಟ್ ಮಾಡೋದು ಅಂತ ಹೇಳಿದ್ರೆ, ನೆಕ್ಸ್ಟ್ ಪೇಪರ್ ರೋಲ್ಗೆ ಒಂದು ಸ್ವಲ್ಪ ತುದಿಗೆ ಗಮ್ ಹಚ್ಚಿ, ಸೊ ಅದರೊಳಗಡೆ ಚಿಕ್ಕದು ಯಾವುದಿರುತ್ತೆ ಅದನ್ನು ತೂರಿಸಿ ಸ್ವಲ್ಪ ಗಮ್ ಹಚ್ಚಿ ಈ ಥರ ಟೈಟಾಗಿ ರೋಲ್ ಮಾಡ್ಕೊತ ಹೋಗಬೇಕು. ಸೊ ಇದೇ ಥರನೇ ನಮಗೆ ಎಷ್ಟು ದೊಡ್ಡದು ರೋಲ್ ಬೇಕಾಗುತ್ತೆ ಅಷ್ಟು ದೊಡ್ಡದು ನಾವು ಮಾಡ್ಕೋಬೋದು. ಸೊ ಇದೇ ಥರನೇ ಈಗ ನಾನು ಏನು ತೋರಿಸಿದ್ನಲ್ಲ ಇದೇ ಥರ ಮಾಡ್ತಾ ಮಾಡ್ತಾ ಈಗ ಎಲ್ಲ ಪೇಪರ್ ರೋಲ್ಸ್ ನಾನು ಏನು ಮಾಡ್ಕೊಂಡು ಇಟ್ಕೊಂಡಿದ್ದೇನಲ್ಲ ಅದನ್ನೆಲ್ಲದನ್ನು ಕೂಡ ಇದೇ ಥರ ರೋಲ್ ಮಾಡಬೇಕು. ಇವಾಗ ನಾನು ಇಷ್ಟು ದೊಡ್ಡದು ರೋಲ್ ಮಾಡೀನಿ, ಇಷ್ಟು ಸಾಕಾಗುತ್ತೆ ನನಗೆ. ಸೊ ನಿಮಗೆ ಎಷ್ಟು ದೊಡ್ಡದು ಬೇಕಾದರೂ ನೀವು ಮಾಡ್ಕೋಬೋದು, ಏನು ಪರವಾಗಿಲ್ಲ. ಸೊ ಇವಾಗ ಇದನ್ನು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ಈ ಥರ ಸ್ಲೋ ಆಗಿ ಪ್ರೆಸ್ ಮಾಡ್ತಾ ಬರಬೇಕು ಒಂದು ಕಡೆ. ಸೊ ಅದು ನೀಟಾಗಿ ಸ್ಪ್ರೆಡ್ ಆಗ್ತಾ ಹೋಗತಿ. ಈ ಗೋಪುರ ಥರ ಮಾಡ್ತೀವಲ್ಲ ಆ ಆ ಶೇಪಲ್ಲಿ ನೋಡಿರಿ, ಈಗ ನಿಮಗೆ ಗೊತ್ತಾಗ್ಬೋದು, ಆ ಶೇಪಲ್ಲಿ ಮಾಡಿರಿ. ಸ್ವಲ್ಪ ಸ್ಲೋ ಆಗೇ ಮಾಡಬೇಕು. ಈ ಥರ ಮಾಡಿದ್ದಾದಮೇಲೆ ಅದರ ಸುತ್ತಲಿಗೂ ಒಂದು ಸ್ವಲ್ಪ ಗಮ್ ಹಾಕಿ ಒಂದು ಐದು ನಿಮಿಷ ಬಿಡಬೇಕು. ಅದು ನೀಟಾಗಿ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ಆಮೇಲೆ ಇದಕ್ಕೆ ನಿಮಗೆ ಯಾವ ಕಲರ್ ಇಷ್ಟ ನೋಡಿ ಆ ಕಲರಿಂದ ಪೇಂಟ್ ಮಾಡಬೇಕು. ನಾನಿಲ್ಲಿ ಯೆಲ್ಲೋ ಕಲರ್ ಮೇಲ್ಗಡೆ ಪೇಂಟ್ ಮಾಡಕತ್ತೀನಿ. ಗಮ್ ಹಚ್ಚಿದ ಮೇಲೆ ಒಂದು ಐದು ನಿಮಿಷ ನಾನು ಡ್ರೈ ಆಗೋದಕ್ಕೆ ಬಿಟ್ಟಿದ್ದೆ. ಒಂದು ಐದು ನಿಮಿಷ ಆದಮೇಲೆ ಇವಾಗ ನಾನು ಗಮ್ ಹಾ ಪೇಂಟ್ ಮಾಡ್ತಾ ಇರೋದು. ಸೊ ಯೆಲ್ಲೋ ಕಲರಿಂದ ನಾನು ಪೇಂಟ್ ಮಾಡಕತ್ತೀನಿ. ಎರಡು ಸೈಡು ಕೂಡ ನೀವು ಒಂದೇ ಕಲರ್ನ ಪೇಂಟ್ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಕೆಳಗಡೆ ಒಂದು ಕಲರು ಮತ್ತು ಮೇಲ್ಗಡೆ ಒಂದು ಕಲರು ಈ ಥರ ಕೂಡ ನೀವು ಪೇಂಟ್ ಮಾಡ್ಬೋದು. ನಾನು ಕೆಳಗಡೆ ಯೆಲ್ಲೋ, ಮೇಲ್ಗಡೆ ಯೆಲ್ಲೋ ಮಾಡೀನಿ, ಕೆಳಗಡೆ ಬ್ರೌನ್ ಕಲರ್ ಮಾಡೀನಿ. ಸೊ ಇವು ಇದು ಇದನ್ನು ಇವಾಗ ನಾನು ಒಂದು ಅರ್ಧ ಗಂಟೆ ಒಣಗೋದಕ್ಕೆ ಬಿಟ್ಟಿದ್ದೆ. ಸೊ ಒಣಗಿದ್ದು ಆದಮೇಲೆ ಇಲ್ಲಿ ಒಂದು ಪೆನ್ ತೊಗೊಂಡು ಈ ಥರ ನಾನು ಮಾರ್ಕ್ ಮಾಡ್ಕೊಳಕತ್ತೀನಿ. ಯಾಕಂತ ಹೇಳಿದ್ರೆ ಉಲನ್ ಕಟ್ಟೋದಕ್ಕೆ ಒಂದು ಅಂದಾಜು ಮಾಡದೇ ಇದ್ದರೂ ನಡೆಯುತ್ತೆ, ಕಣ್ಣಳತೆನೆಲ್ಲ ಮಾಡ್ಕೊತ ಹೋಗ್ಬೋದು. ಆದರೂ ಸೇಫರ್ ವೈಸ್ ನಾವು ಪದೇ ಪದೇ ತಪ್ಪು ಒಂದು ಸ್ವಲ್ಪ ಒಂದು ಕಡೆ ದೊಡ್ಡದು ಚಿಕ್ಕದು ಆಗಬಾರ್ದು ಅಂಥೇಳಿ ಗ್ಯಾಪು ನಾನು ಒಂದು ಪೆನ್ನಿಂದ ಮಾರ್ಕ್ ಮಾಡ್ಕೊತೀನಿ. ನಾನಿಲ್ಲಿ ನಿಮಗೆ ಎರಡು ಥರ ಉಲನ್ನು ಏರ್ಸೋದು ತೋರಿಸ್ತೀನಿ. ಸೊ ಈ ಥರ ನಾನು ಈ ಕುಚ್ಚಾಕ್ತೀವಲ್ಲ ಆ ಸೂಜಿನ ತೊಗೊಂಡಿದ್ದೀನಿ. ಬ್ಯಾಕ್ ಸೈಡ್ ಅದು ದೊಡ್ಡ ಹೋಲ್ ಇರುತ್ತಲ್ಲ ಅದನ್ನ ಈಗ ಒಂದು ಸ್ವಲ್ಪ ಉಲನ್ನು ಕಟ್ ಮಾಡ್ಕೊಂಡು ಆ ಸೂಜಿಗೆ ಉಲನ್ನು ಏರಿಸ್ಕೊತೀನಿ. ಸೊ ನಾನಿಲ್ಲಿ ಎರಡು ಮೆಥಡಲ್ಲಿ ತೋರಿಸ್ತೀನಿ, ನಿಮಗೆ ಯಾವುದು ಈಸಿ ಆಕತ್ತಲ್ಲ ಅದು ಆ ಥರ ನೀವು ಮಾಡ್ಕೋಬೋದು. ಫಸ್ಟ್ ಮೆಥಡಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಈಗ ನಾನು ಒಂದು ಪಾಂಪಾಮಿಗೆ ಸೂಜಿಗೆ ಒಂದು ಪಾಂಪಾಮ್ನ ಏರಿಸ್ಕೊಂತೀನಿ. ಇಲ್ಲಿ ಪಾಂಪಾಮ್ನ ಹಾಕಿದ ಮೇಲೆ ಒಂದು ಗೋಲ್ಡ್ ಕಲರ್ ಗುಂಡು ಹಾಕ್ತೀನಿ. ಸೊ ಅದು ಪಾಂಪಾಮ್ ಲಾಕ್ ಆಗಬೇಕಲ್ಲ, ಅದ್ರ ಸಲುವಾಗಿ. ನಿಮ್ಮ ಹತ್ರ ಈ ಗುಂಡಿಲ್ಲ ಅಂತ ಹೇಳಿದ್ರೆ ನೀವು ತಗೋ ತಗೋಬೇಕು ಇದು, ಇಲ್ಲ ಅಂತ ಹೇಳಿದ್ರೆ ಚೆನ್ನಾಗಾಗಲ್ಲ ಬೇರೆ ಏನಾದರೂ ಹಾಕಿದರೆ. ಇಲ್ಲಾಂದರೆ ಬೇ ಯಾವ ಕಲರ್ದು ಹಾಕಿದ್ರೂ ನಡೆಯುತ್ತೆ. ನಾನಿಲ್ಲಿ ಕುಚ್ಚು ಕಟ್ಟಿ ಉಳ್ದಿತ್ತಲ್ಲ ಆ ಗುಂಡನ್ನು ನಾನು ಯೂಸ್ ಮಾಡಕತ್ತೇನೆ. ಪಾಂಪಾಮ್ ಹಾಕಿ ನೆಕ್ಸ್ಟ್ ಒಂದು ಗುಂಡು ಹಾಕಿ ಸೊ ಮತ್ತೆ ಅಲ್ಲಿಂದನೇ ವಾಪಸ್ ಬರಬೇಕು. ಕರೆಕ್ಟಾಗಿ ಮಧ್ಯಕ್ಕೆ ಸೂಜಿ ಬರೋ ಥರ ನಾವು ಸೂಜಿನ ಏರಿಸ್ಕೋಬೇಕು, ಹಾಗಾದರೆ ಅದು ಚೆನ್ನಾಗಿ ಕಾಣಿಸ್ತತಿ. ಸೊ ಈಗ ನಾನು ಪಾಂಪಾಮಿಗೆ ಉಲನ್ ಹಾಕಿ ಮತ್ತೆ ಒಂದು ಗುಂಡು ಹಾಕಿ ಮತ್ತೆ ವಾಪಸ್ ಬರ್ತಾಯಿದ್ದೀನಿ. ಸೊ ಇವಾಗ ಅಲ್ಲಿ ಪಾಂಪಾಮ್ ಲಾಕ್ ಆಕತಿ.
ನಾವೀಗ ಗೋಲ್ಡ್ ಕಲರ್ ಮಣಿ ಹಾಕಿ ರಿವರ್ಸ್ ಬಂದಿದ್ವಲ್ಲ, ಸೊ ಇಲ್ಲಿಗೆ ಒಂದು ಗಂಟು ಹಾಕಿ ನೀಟಾಗಿ ಕಟ್ ಮಾಡ್ಕೋಬೇಕು. ಒಂದು ಎರಡು ಮೂರು ಸರಿ ಗಂಟು ಹಾಕಿದರೆ ಚೆನ್ನಾಗಿ ಲಾಕ್ ಆಗ್ತೈತಿ. ಸೊ ಈ ಥರ ಗಂಟು ಹಾಕಿ ಕಟ್ ಮಾಡ್ಕೋಬೇಕು. ಸೊ ಈ ಥರ ಮಾಡ್ಕೊಂಡ್ರೆ ಇವಾಗ pom pom ಕಟ್ಟೋದಕ್ಕೆ ರೆಡಿ ಆಯಿತು. ಹಾಗೆ ಕಟ್ಟೋದು ಯಾವ ಥರಪ್ಪ ಅಂತ ಹೇಳಿದ್ರೆ, ಈಗ ನಾವು ಅದೇನು ಬೇಸಿಕ್ ರೆಡಿ ಮಾಡ್ಕೊಂಡಿದ್ದೇವಲ್ಲ ಪೇಪರಿಂದ ರೋಲು, ಈ ರೋಲ್ಗೆ ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದು ಪಾಂಪಾಮ್ನ ಈ ಥರ ಹತ್ತಿರ ಕಟ್ಕೊಂಡೀನಿ. ಸೊ ಈಗ ನೆಕ್ಸ್ಟ್ ನಾನೇನು ಮಾರ್ಕ್ ಮಾಡ್ಕೊಂಡಿದ್ನಲ್ಲ ಆ ಲೆವೆಲಿಗೆ ಅಷ್ಟು ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ನೆಕ್ಸ್ಟು ಈ ವೈಟ್ ಕೆಳಗಡೆ ಪಿಂಕ್ ಬರೋ ಥರ ಮತ್ತು ಪಿಂಕ್ ಬ ಕೆಳಗಡೆ ವೈಟ್ ಬರೋ ಥರ ಈವನ್ನಾಗಿ ಆರ್ಡ್ರಲ್ಲಿ ನಾವು ಹಾಕ್ತಾ ಹೋಗಬೇಕು. ಸೊ ನೋಡಿ ಈ ಥರ ಗ್ಯಾಪ್ ಇಟ್ಟು, ಸೊ ವೈಟ್ ಕೆಳಗಡೆ ಪಿಂಕ್ ಬರಬೇಕು. ಈ ಥರ ನಾವು ಎಲ್ಲ ಪಾಂಪಾಮ್ನ ಇದೇ ಥರ ಕಟ್ಕೊಂತ ಹೋಗಬೇಕು. ಸೊ ಇವಾಗ ಈ ಥರ ಮಾಡಿ ಅಲ್ಲಿಗೆ ಗಂಟು ಹಾಕಿ ಬಿಡಬೇಕು. ಮೇಲ್ಗಡೆ ಗಂಟು ಹಾಕಿ ಬಿಟ್ಟರೆ ಸೊ ನಿಮಗೆ ಫೈನಲ್ ಆಗಿ ಅಲ್ಲಿ ಏನು ಮಾಡಬೇಕು ಅಂತ ನಾನು ತೋರಿಸ್ತೇನೆ.
सूनी है दिल की राहें, मेरे बिन प्यासी सबकी निगाहें। ओ मेरे बिन सूनी है दिल की राहें, मेरे बिन प्यासी सबकी निगाहें। जो हमने भोले भर के गुनाहें सुनी आशिक बनाया।
ಈಗ ಫಸ್ಟ್ ಮೆಥಡ್ ನೋಡ್ಕೊಂಡ್ರಿ, ಇನ್ನೂ ಒಂಥರ ಮಾಡ್ಬೋದು. ಈಗ ನಾನು ಸೆಕೆಂಡ್ ಮೆಥಡ್ ತೋರಿಸ್ತೇನೆ. ಫಸ್ಟ್ ಈಗ ಉಲನ್ನಿಗೆ pom pom ಹಾಕೇನಿ, ವೈಟ್ ಹಾಕೇನಿ, ಒಂದು ವೈಟು ಒಂದು ಪಿಂಕ್ ಹಾಕ್ತಾಯಿದ್ದೀನಿ. ಮತ್ತು ಇಲ್ಲಿ ಪಿಂಕ್ ಕಲರ್ ನಾವು ದಾರದಿಂದ ಪೋಣಿಸ್ತಾ ಏರಿಸಾಕತ್ತವಲ್ಲ, ಸೊ ಪಿಂಕ್ ಕಲರ್ ದಾರದಿಂದನೇ ಎಲ್ಲ ಹಾಕಬೇಕು. ಸೊ ಈಗ ಒಂದು pom pom ಹಾಕಿದ ಮೇಲೆ ಒಂದು ಗೋಲ್ಡ್ ಕಲರ್ ಮಣಿ ಹಾಕೇನಿ. ಸೊ ಇವು ನಾನು ಆವಾಗಲೇ ಮಣಿ ಹಾಕಿ ವಾಪಸ್ ಹೋಗಿದ್ವಲ್ಲ, ಈಗ ಇದಕ್ಕೆ ಈ ಥರ ಮಾಡೋಂಗಿಲ್ಲ. ಸೊ ಆ ಮಣಿಗೇನೆ ಒಂದು ಎರಡು ಮೂರು ಸರಿ ಗಂಟು ಹಾಕಿಬಿಡ್ಬೇಕು ಬಿಗ್ಗಿಯಾಗಿ. ಗಂಟು ಹಾಕಿ ಎಕ್ಸ್ಟ್ರಾ ದಾರ ಏನಿರ್ತೈತಲ್ಲ ಅದನ್ನು ಕಟ್ ಮಾಡಿ ತೆಗಿಬೇಕು. ಸೊ ಇದಿಷ್ಟೇ. ಸೊ ಇಲ್ಲಿ ಇವಾಗ ಗ ನಾವು ಮಣಿ ಹತ್ರಕ್ಕೆ ಪಾಂಪಾಮ್ನ ಕ್ಲೋಸಾಗಿ ಸರಿಸ್ಬೇಕು. ಸೊ ಇದು ಇವಾಗ ಲಾಕ್ ಆಗ್ತೈತಿ. ಸೊ ನೀವು ಎರಡು ಥರನೂ ನೋಡಿದ್ರಲ್ಲ, ನಿಮಗೆ ಯಾವುದು ಈಸಿ ಅನ್ನಿಸ್ತೈತಲ್ಲ ಆ ಥರ ನೀವು ಮಾಡ್ಕೋಬೋದು. ಸೇಮ್ ನಾನು ಆವಾಗಲೇ ನಿಮಗೆ ಏನು ತೋರಿಸಿದ್ನಲ್ಲ, ಸೊ ಒಂದ್ರ ಕ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ಒಂದ್ರ ಕೆಳಗಡೆ ಒಂದನ್ನು ಏರಿಸ್ತಾ ಹೋಗ್ಬೇಕಷ್ಟೇ. ಇದೇ ಥರನೂ ಪ್ರತಿಯೊಂದು ನ pom pom ಅದು ಎಷ್ಟು ಸಾಕಾಗುತ್ತೋ ಆ ರೌಂಡಿಗೆ ಅಷ್ಟು ನಾವು ಹಾಕ್ತಾ ಹೋಗಬೇಕು. ಸೊ ಇದೇ ಥರ ಈಗ ನಾನು ಎಲ್ಲ ಮಾಡಿ ನಿಮಗೆ ಫೈನಲಾಗಿ ಯಾವ ಥರ ಕಾಣಿಸ್ತೈತಿ ಅಂತ ತೋರಿಸ್ತೀನಿ. ಈಗ ನನಗೆ ಇದು ಮಾಡಿ ಮಾಡಿ ಅಭ್ಯಾಸ ಇದೆ, ಹಾಗಾಗಿ ನಾನು ನೀಟಾಗಿ ಮಾಡ್ತೀನಿ ಯಾವುದೇ ಸಪೋರ್ಟ್ ಇಲ್ದಂಗೆ. ಬಟ್ ನಿಮಗೆ ಬಿಗಿನರ್ಸಿಗೆ ಸ್ವಲ್ಪ ಈ ಥರ ಕಟ್ಟೋದಕ್ಕೆ ಕಷ್ಟ ಆಯಿತು ಅಂತ ಹೇಳಿದ್ರೆ ಅವರಿಗೆ ನೀವು ಯಾವ ಥರ ಈಸಿಯಾಗಿ ಕಟ್ಬೋದು ಅಂತ ತೋರಿಸ್ತೀನಿ. ನೀವು ಬಿಗಿನರ್ಸ್ ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಸ್ಟಾರ್ಟಿಂಗ್ ಯಾವುದೇ pom pom ಹಾಕದೆ ಫಸ್ಟೇನೆ ಈ ಥರ ನೀವು ಮಧ್ಯಕ್ಕೆ ಉಲನ್ ಹಾಕ್ಕೊಂಡು, ಸೊ ಈ ಹ್ಯಾಂಗ್ ಮಾಡೋದಕ್ಕೆ ನಾವು ಸಪೋರ್ಟ್ ಮಾಡ್ತೀವಲ್ಲ ಅದನ್ನು ಫಸ್ಟೇ ನೀವು ಹ್ಯಾಂಗ್ ಮಾಡೋದಕ್ಕೆ ಸಪೋರ್ಟ್ ಮಾಡ್ಕೋಬೇಕು ಈ ಥರ ದಾರ ಕಟ್ಟಿ. ಸೊ ಈಗ ನಾನು woolen ಹಾಕ್ತಾ ಅದನ್ನೇ ಪಿಂಕ್ ಕಲರ್ ಉಲನ್ನೇ ನಾನು ಹ್ಯಾಂಗ್ ಮಾಡೋದಕ್ಕೆ ಹಾಕ್ತಾ ಇದ್ದೀನಿ. ಸೊ ಇದೇನಕ್ಕಪ್ಪ ಅಂತ ಹೇಳಿದ್ರೆ, ನೀವು ಈ ಥರ ಈಗ ನಾನು ಎಲ್ಲ pom pom ಕಟ್ಟಿ ಆಮೇಲೆ ಹ್ಯಾಂಗ್ ಮಾಡೋದಕ್ಕೆ ದಾರ ಹಾಕಂತೀನಿ. ಬಟ್ ನಿಮಗೆ ಈಸಿ ಆಗಲಿ ಅಂತ ನೀವು ಈ ಥರ ಫಸ್ಟ್ ಮಾಡ್ಕೊಂಡು ಎಲ್ಲಾದರೂ ಒಂದು ಮಳೆಗೆ ಇದನ್ನು ಹ್ಯಾಂಗ್ ಮಾಡ್ಕೊಂಡು ಆಮೇಲೆ ನೀವು ಪಾಂಪಾಮ್ನ ಕಟ್ತಾ ಹೋದರೆ ನಿಮಗೆ ಈಸಿ ಆಕತಿ. ಈಗ ನಾನು ಕೆಳಗಡೆಯಿಂದ ಉಲನ್ನ ತೊಗೊಂಡಿದ್ದೀನಿ. ಈ ಥರ ಒಂದು ನಾಲ್ಕು ಮಣಿ ಹಾಕಿ ಮತ್ತು ಅದನ್ನು ರಿವರ್ಸ್ ತಗೊಂಡೋಗಿ ಕೆಳಗಡೆ ಗಂಟು ಹಾಕ್ತೀನಿ. ಸೊ ನಿಮಗೆ ಎಷ್ಟುದ್ದ ನಿಮಗೆ ಹ್ಯಾಂಗ್ ಮಾಡೋದಕ್ಕೆ ಉಲನ್ ಬೇಕಾಕತಿ ಅಷ್ಟುದ್ದ ನೀವು ಬಿಟ್ಕೊಂಡು ಅಲ್ಲಿ ಗಂಟು ಹಾಕೋಬೇಕು. ಕೆಳಗಡೆ ಸೈಡು ಕೂಡ ನಾನು ಒಂದು ಮಣಿ ಹಾಕಿ ಗಂಟು ಹಾಕಾಕತ್ತೀನಿ. ಯಾಕೆ ಒಂದು ಮಣಿ ಹಾಕಿಬಿಟ್ರೆ ಅದು ಅಲ್ಲಿಗೆ ಲಾಕ್ ಆಗಿಬಿಡ್ತೈತಿ. ಸೊ ಮೇಲ್ಗಡೆ ಅದು ಪಾಸ್ ಆಗಲ್ಲ ಉಲನ್ನು.
आशिक बनाया, आशिक बनाया आपने, आशिक बनाया, आशिक बनाया, आशिक बनाया आपने।
ಸೊ ನೀವು ಈ ಥರ ಹ್ಯಾಂಗ್ ಮಾಡೋದಕ್ಕೆ ಸೊ ಇದನ್ನು ಈ ಥರ ಉಲನ್ ಮಾಡ್ಕೊಂಡು ಇದನ್ನು ಯಾವುದಾದ್ರೂ ಮೊಳೆಗೆ ನೀವು ಅಥವಾ ನಿಮಗೆ ಕೂತ್ಕೊಂಡು ಕೆಲಸ ಮಾಡೋದಕ್ಕೆ ಎಲ್ಲ ಅನುಕೂಲ ಆಗುತ್ತೋ ಆ ಲೆವೆಲ್ಗೆ ನೀವು ಇದನ್ನು ಹ್ಯಾಂಗ್ ಮಾಡಿ ನೇತು ಹಾಕಿ ಅಲ್ಲಿಂದ ನೀವು ಪಾಮ್ ಪಾಮ್ನ ಒಂದೊಂದೇ ಒಂದೊಂದೇ ಕಟ್ತಾ ಹೋಗ್ರಿ. ಅವಾಗಿನ್ನೂ ನಿಮಗೆ ಭಾಳ ಈಸಿ ಆಕತಿ. ಸೊ ಈಗ ನಾನು ಎಲ್ಲ ಕಟ್ಟಿ ಮುಗಿಸಿದ್ದೀನಿ. ಸೊ ಕಟ್ಟಿ ಆದಮೇಲೆ ಇಲ್ಲಿ ಮೇಲ್ಗಡೆ ಗಂಟೆಲ್ಲ ಕಾಣಿಸ್ತಾ ಇದೆಯಲ್ಲ, ಇದಕ್ಕೇನು ಮಾಡ್ಬೇಕಪ್ಪ ಅಂತ ಹೇಳಿದರೆ ನಿಮ್ಮ ಹತ್ರ ಯಾವುದಾದ್ರೂ ಬ್ಲೌಸಿಗೆ ಹಾಕೋ ಲೇಸ್ ಇದ್ದರೆ ಯಾವುದಾದ್ರೂ ನಡೆಯುತ್ತೆ, ಯಾವ ಕಲರಿಂದಾದರೂ ಮ್ಯಾಚ್ ಆಗುತ್ತೆ, ಮತ್ತು ಗೋಲ್ಡ್ ಕಲರ್ ಕೂಡ ಮ್ಯಾಚ್ ಆಗುತ್ತೆ, ಪ್ಲೇನ್ ಇದ್ದರೂ ಮ್ಯಾಚ್ ಆಗುತ್ತೆ. ಆ ಗೋಲ್ಡ್ ಲೇಸನ್ನು ಗಮ್ ಹಾಕಿ ಅಲ್ಲಿಗೆ ಅಂಟಿಸ್ಬೇಕು. ನನ್ನ ಹತ್ರ ಪ್ಲೇನ್ ಗೋಲ್ಡ್ ಕಲರ್ ಕೂಡ ಲೇಸ್ ಇತ್ತು, ಅದನ್ನು ಹಾಕ್ತಾಯಿದ್ದೆ. ನಮ್ಮ ಮನೆಯವರು ಅದು ಬೇಡ ಇದು ಹಾಕು ಅಂತ ಹೇಳಿದ್ರು. ನಾನಂತೂ ಚೆನ್ನಾಗಾಗಲ್ಲ, ಯಾಕಂತ ಹೇಳಿದ್ರೆ ಇಲ್ಲಿ ಪಿಂಕು ವೈಟ್ ಎಲ್ಲೋ ಇದೆ, ಬ್ಲೂ ಬೇರೆಯೇ ಕಲರ್ ಆಗುತ್ತೆ ಅಂದೆ. ಆದರೂ ಅವರು ಪರವಾಗಿಲ್ಲ ನೋಡಿ ಹಾಕೋಣ ಚೆನ್ನಾಗಿರುತ್ತೆ ಅಂತ ಹಾಕು ಅಂದರು. ಅದಕ್ಕೆ ಅದನ್ನೇ ಹಾಕಕತ್ತೇನೆ ಇವಾಗ. ಸೊ ಈ ಥರ ಫಸ್ಟ್ ಈಗ ಎಲ್ಲ ಕಡೆಯೂ ಗಮ್ ಹಾಕಿದ್ದೀನಿ. ಈ ಥರ ರೋಲ್ ಮಾಡ್ಕೊತ ಪ್ರೆಸ್ ಮಾಡ್ಕೊತ ಹೋಗಬೇಕು. ಸೊ ಎಂಡಿಗೆ ಎಷ್ಟು ಬೇಕಾಗುತ್ತೆ ಅಷ್ಟಕ್ಕೆ ಕಟ್ ಮಾಡಿ ತೆಗೆದು ಪ್ರೆಸ್ ಮಾಡಿ ಒಂದು ಹತ್ತು ನಿಮಿಷ ಒಣಗೋದಕ್ಕೆ ಬಿಟ್ಟರೆ ಸಾಕು. ಚೆನ್ನಾಗಿ ಚೆನ್ನಾಗಿ ಸ್ಟಿಫಾಗಿ ಕುತ್ಕೊಂತದ್ದು. ಒಂದು ಅರ್ಧ ಗಂಟೆ ಒಣಗೋದಕ್ಕೆ ಬಿಡಬೇಕು.
हायो मेरे डाटिया रब्बा, किन्ना जानिया किन्ना ने ले जानिया है। बाबुल तेरे मेहरा विचों तेरी लाडो परदेसन होई।
ಸೊ ಫ್ರೆಂಡ್ಸ್, ಫೈನಲ್ ಆಗಿ ರೆಡಿ ಆದಮೇಲೆ ಯಾವ ಥರ ಕಾಣಿಸುತ್ತೆ ಅಂತ ನೋಡಿರಿ. ವೆರಿ ಬ್ಯೂಟಿಫುಲ್ ವಾಲ್ ಹ್ಯಾಂಗಿಂಗ್ ಇದು. ವೆರಿ ಸಿಂಪಲ್ ಕೂಡ, ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಈಸಿಯಾಗಿ ಮಾಡ್ಕೋಬೋದು. ಸೊ ನಿಮ್ಮ ವಾಲ್ ಪೇಂಟಿಗೆ ಅಪೋಸಿಟ್ ಕಲರ್ ನೀವು ಉಲನ್ ತಂದು ಈ ಥರ pom pom wall hanging ಮಾಡಿರಿ. ಹೇಗಿದೆ, ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ. ಸೊ ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then take care ಅಲ್ವಾ, ಬಾಯ್.